ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಹೊರಗುತ್ತಿಗೆ ನೌಕರ ಬೇಡಿಕೆ ಈಡೇರಿಸದ ಸರ್ಕಾರಕ್ಕೆ ಹೇಳಿ ಗುತ್ತಿಗೆ ಪದ್ಧತಿ ರದ್ದು ಮಾಡಿ, ರದ್ದು ಮಾಡಿ. ಗುತ್ತಿಗೆ ಪದ್ಧತಿ ರದ್ದು ಮಾಡಿ, ರದ್ದು ಮಾಡಿ. ಹೋರಾಟ ಎಲ್ಲ ಹೊರಗುತ್ತಿಗೆ ನೌಕರರಿಗೆ ನೇರ ಪಾವತಿ ಮಾಡಬೇಕು, ನೇರ ಪಾವತಿ ಮಾಡಬೇಕು. ನೇರ ಪಾವತಿ ಮಾಡದೆ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಸುಳ್ಳು ಭರವಸೆ ನೀಡುವ ಬಸವರಾಜ ಬೊಮ್ಮಾಯಿಗೆ ಹೇಳಿ ಧಿಕ್ಕಾರ. ಮೊಸಳೆ ಕಣ್ಣು ಸುರಿಸುವ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ. ನಾಟಕ ಮಾಡುವ, ಸುಳ್ಳು ಭರವಸೆ ನೀಡುವ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ. ಹೊರಗುತ್ತಿಗೆ ಪದ್ಧತಿ ಮಾಡುವ ಮೂಲಕ ಗುತ್ತಿಗೆದಾರರ ಏಜೆಂಟ್ ಆಗಿ ಕೆಲಸ ಮಾಡುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಬೇಕೇ ಬೇಕು. ಆವಾಜ್ ದೋ. ಜೋರ್ ಸೆ ಆವಾಜ್ ದೋ. ಜೈ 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 ಭೀಮ್.
ನಾನು ಸೂರ್ಯಕಾಂತ್ ನಿಂಬಾಳ್ಕರ್, ಪೌರ ಕಾರ್ಮಿಕರ ಹೋರಾಟಕ್ಕೆ ಬೆಂಬಲಿಸಿ ಭಾಗವಹಿಸ್ತಾ ಇದ್ದೀನಿ ಈ ಹೋರಾಟದಲ್ಲಿ. ಆ, ಇಡೀ ರಾಜ್ಯಾದ್ಯಂತ ಪೌರ ಕಾರ್ಮಿಕರ ಸ್ಥಿತಿ ಬಹಳ ಗಂಭೀರವಾಗಿದೆ. ಇದು ಕಾಂಗ್ರೆಸ್ ಪಕ್ಷದ ಆಡಳಿತದಲ್ಲಿದೆ. ಇವತ್ತು ಬಿಜೆಪಿ ಹೋರಾಟ ಬಿಜೆಪಿ ಸರ್ಕಾರದಲ್ಲೂ ಮುಂದುವರಿತಾ ಇದೆ. ಇವತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಕರ್ನಾಟಕದಲ್ಲಿ ಕಾಂತಾ ಸಾಹೇಬರ ನೇತೃತ್ವದಲ್ಲಿ ಅನೇಕ ಸಮಾನ ವೇತನಕ್ಕೆ ಸಮಾನ ಕೆಲಸ ಕೊಡಬೇಕು ಅಂತ ಹೋರಾಟ ಮಾಡೋ ಮುಂದೆ ಇವರಿಗೆ ಲಾಠಿ ಚಾರ್ಜ್ ಮಾಡೋ ಮೂಲಕ ಸುಮಾರು ಹತ್ತಾರು ಜೈಲುಗಳಲ್ಲಿ ಹಾಕಿದ್ದಾರೆ. ಸರ್ಕಾರ ಸಂಧಾನ ಮಾಡಿ ಎರಡು ಸಾವಿರದ ಹದಿನೇಳರಲ್ಲಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಹೊಸ ನೋಟಿಫಿಕೇಶನ್ ಮಾಡಿ ಎಲ್ಲರನ್ನೂ ಕಾಯಮಾತಿ ಮಾಡ್ತೀವಿ ಅಂತಂದಾಗ ಅದು ಗುಲ್ಬರ್ಗ ಹೊರತುಪಡಿಸಿ ಬೇರೆ ಕಡೆಲ್ಲ ಆ, ಕಾಯಮಾತಿಗೆ ಪ್ರಕ್ರಿಯೆ ಚಾಲನೆ ನೀಡಿದ್ದಾರೆ, ನೇಮಕ ಮಾಡ್ತಾ ಇದ್ದಾರೆ. ಹೀಗಿದ್ದು ಇಲ್ಲಿ ಗುಲ್ಬರ್ಗದಲ್ಲಿ ಆಗಲಿ ಇಡೀ ಕರ್ನಾಟಕದಲ್ಲಿ ಹೊರಗುತ್ತಿಗೆ ಪದ್ಧತಿ ರದ್ದಾಗಲಿ ಅಂತೇಳಿ ಹಲವಾರು ಸಂಘಟನೆಗಳು ಕೂಗೆಬ್ಬಿಸಿವೆ. ಆ ಕೂಗಿಗೆ ರಾಜ್ಯ ಮಟ್ಟದಲ್ಲಿ ಅನೇಕ ಪ್ರಗತಿಪರ ಸಂಘಟನೆಗಳು ಅಲ್ಲಿ ಹೋಗಿ ಹಲವಾರು ಸುತ್ತಿನ ಮಾತುಕತೆಯಾಗಿವೆ. ಮಾತುಕತೆಯಲ್ಲಿ ಮುಖ್ಯಮಂತ್ರಿಗಳು ಭರವಸೆ ಕೊಡ್ತಾ ಇದ್ದಾರೆ, ಹುಸಿ ಭರವಸೆ. ಆದರೆ ಅದು ಈಡೇರಿಸ್ಲಿಕ್ಕೆ ತಯಾರಿಲ್ಲ. ಅವ್ರು ಕೊಟ್ಟಿರ್ತಕ್ಕಂಥ ಕಾಲಾವಧಿ ಮುಗಿದಿದೆ. ಆ ಕಾಲಾವಧಿ ಮುಗಿದರೂ ಸಹಿತ ಈ ಪೌರ ಕಾರ್ಮಿಕರ ಪರವಾಗಿ ಯಾವುದೂ ಕೆಲಸ ಮಾಡ್ತಾ ಇಲ್ಲ. ಈ ನೇಮಕಾತಿ ಪ್ರಕ್ರಿಯೆಯಲ್ಲಿ ಹೊರಗುತ್ತಿಗೆ ನೌಕರ ಹೊರಗುತ್ತಿಗೆ ಇದ್ದಲ್ಲಿ ಕಾರ್ಮಿಕರನ್ನ ಮಾಡಿ ಚಾಲಕರನ್ನ ಲೋಡರ್ನ ಹೊರಗಿಟ್ಟು ನೋಟಿ ನೋಟಿಫಿಕೇಶನ್ ಮಾಡ್ತಾ ಇದ್ದಾರೆ. ಅದನ್ನು ಖಂಡಿಸಿ ನಾವು ಸರ್ಕಾರಕ್ಕೆ ಒತ್ತಾಯಿಸೋದೇನಂತಂದ್ರೆ ಪೌರ ಕಾರ್ಮಿಕರ ಪರವಾಗಿರ್ತಕ್ಕಂಥ ಎಲ್ಲ ಸೌಲಭ್ಯಗಳು ಎಲ್ಲರಿಗೂ ಸಿಗಬೇಕು.
ಪಿ ಎಫ್ ಕಟ್ ಮಾಡದೇ ಇರ್ತಕ್ಕಂಥ ಗುತ್ತೇದಾರನ್ನ ಹೊರಗಾಕ್ಬೇಕು. ಒಟ್ಟಾರೆ ಹೊರಗುತ್ತಿಗೆ ಪದ್ಧತಿ ರದ್ದಾಗಬೇಕಂತ ಒತ್ತಾಯಿಸಿ ಇವತ್ತು ಹೋರಾಟ ಮಾಡ್ತಾ ಇದ್ವಿ. ಮತ್ತು ಕಾಯಮತಿ ಆಗಬೇಕು, ಅವ್ರಿಗೆ ಸರಿಯಾದ ಸಕಾಲದಲ್ಲಿ ಪಾವತಿ ಆಗಬೇಕು, ವೇತನ ಪಿ ಎಫ್ ಕಟ್ ಆಗ್ಬೇಕಂತ ಒತ್ತಾಯಿಸಿ ನಾವು ಹೋರಾಟ ಮಾಡ್ತಾ ಇದ್ವಿ.
ಹೆಸರು ಹೇಳಿ ಸರ್.
ಸರ್ ಸುನಿಲ್ ಮಾನ್ಪಡೆ ಸರ್.
ಹಾಂ, ಹೇಳಿ.
ಇವತ್ತು ಕಲಬುರಗಿ ಮಹಾನಗರ ಪಾಲಿಕೆ ಲೋಡರ್ ಡ್ರೈವರ್ಗಳು ಮತ್ತು ನೀರು ಸರಬರಾಜು ಸಿಬ್ಬಂದಿಗಳು, ಕ್ಲೀನರ್ಗಳು ಸೇರಿ ಇವತ್ತು ನಾವು ಪ್ರತಿಭಟನೆ ಮಾಡ್ತಾ ಇದ್ವಿ ಸರ್. ಇವತ್ತೇನು ಸರ್ಕಾರ ಆದೇಶ ನೀಡಿತ್ತು ಎರಡ್ ಸಾವಿರ ಹದಿನೇಳರಲ್ಲಿ ಎಲ್ಲಾ ನಿರ್ದೇಶನಾಲಯದ ಪೌರಾಡಳಿತ ನಿರ್ದೇಶನಾಲಯದ ನೌಕರನ ನಾವು ನೇರ ಪಾವತಿ ತರ್ತೀವಿ, ಖಾಯಂ ಮಾಡ್ತೀವಿ ಅಂತೇಳಿ. ಆ ಆದೇಶ ಜಾರಿ ಮಾಡ್ಲಿಕ್ಕೆ ಸರ್ಕಾರ ಮೀನಮೇಷ ಎಣಿಸ್ತದೆ. ಎಲ್ರಿಗೂ ಕೂಡ ನ್ಯಾಯ ಕೊಡ್ತೀವಿ ಅಂತ ಹೇಳ್ತಾರೆ, ಅನ್ಯಾಯ ಮಾಡ್ತಾ ಇದಾರೆ. ಇವತ್ತು ಯಾರು ಈ ನೆಲದವನ್ನ ಸ್ವಚ್ಛ ಮಾಡ್ತಾರೆ, ಸುಂದರ ಮಾಡ್ತಾರೆ, ನಗರವನ್ನ ಸ್ವಚ್ಛಗೊಳಿಸ್ತಾರೆ, ಕಸ ಎತ್ತಾರೆ, ಎಲ್ಲರೂ ಇವ್ರು ಬಂದಾಗ, ಇಂದ್ರ ಚಂದ್ರ ಬಂದಾಗ ಎಲ್ಲರೂ ಕೂಡ ಸುಂದರವಾಗಿ ಇಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ನಮ್ಮನ್ನೇ ಇವತ್ತು ಕಡೆಗಣಿಸ್ತಾರೆ ಅಂತಂದ್ರೆ ನಿಮ್ಮ ಮನೆ ಎದುರಿಂದ ಕಸ ಯಾರು ಎತ್ತಾರೆ, ನಿಮ್ಮ ಊರಂತ ಕಸ ಯಾರು ಎತ್ತಾರೆ ಅನ್ನೋ ಪ್ರಶ್ನೆ ನಾವು ಮಾಡ್ಲಿಕ್ಕೆ ಇವತ್ತು ಬಂದೀವಿ. ದಯವಿಟ್ಟು ನಮ್ಮನ್ನ ಕಡೆಗಣಿಸ್ಬೇಡ್ರಿ, ನೇಮಕಾತಿಯಲ್ಲಿ ನೇರ ಪಾವತಿಯಲ್ಲಿ ನಮ್ಗೆ ಅವಕಾಶ ಮಾಡಿಕೊಡಿ ಅಂತ ಒತ್ತಾಯ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಸರ್, ಇವತ್ತು ಲೋಡರ್ ಡ್ರೈವರ್ಗಳು ಜುಲೈ ತಿಂಗಳಿನ ಟೆಂಡರ್ ಆಗಿದೆ, ಆರು ತಿಂಗಳಿಂದ ಏನು ಟೆಂಡರ್ ಆಗಿದೆ, ಅದರಲ್ಲಿ ಇರ್ತಕ್ಕಂಥ ಆರ್ನೂರ ಎರಡು ಜನ ಯಾರು ಅನ್ನೋದ್ರ ತನಿಖೆ ಆಗಬೇಕು. ಅಲ್ಲಿ ಆರು ತಿಂಗಳಿಂದ ಕೆಲಸ ಮಾಡಿದ್ರು ಕೂಡ ಎರಡು ತಿಂಗಳು ಪಗಾರ ತೊಗೊಂಡಿದ್ದಾರೆ, ಎಲ್ಲರಿಗೂ ಕೂಡ ಪೇಮೆಂಟ್ ಸಿಕ್ಕಿಲ್ಲ, ಅದರ ಬಗ್ಗೆ ತನಿಖೆ ಆಗಬೇಕು. ಎಲ್ ಎನ್ ಟಿಗೆ ಏನು ಮುನ್ನೂರ ಎರಡು ಜನ ನೀರು ಸರಬರಾಜು ನೌಕರ ಹಸ್ತಾಂತರ ಮಾಡ್ತಾ ಇದ್ದಾರೆ, ಅದು ವಾಪಸ್ ಆಗಬೇಕು. ಎಲ್ಲರನ್ನೂ ಕೂಡ ಹೊರಗುತ್ತಿಗೆ ನೌಕರ ಪದ್ಧತಿ ರದ್ದು ಮಾಡಿ ನೇರ ಪಾವತಿ ಅಡಿಯಲ್ಲಿ ಮಹಾನಗರ ಪಾಲಿಕೆ ಮೂಲಕ ವೇತನ ಕೊಡಬೇಕಂತ ಆಗ್ರಹಿಸಿ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ.
ಓಕೆ.
ಮಾಧ್ಯಮ ಲೋಕದ ಮನ್ವಂತರ, ಶೋಷಿತರ ದಿಟ್ಟ ಧ್ವನಿಯಾಗಿ ನೈಜ ಸುದ್ದಿಗಳ ಅನಾವರಣದೊಂದಿಗೆ ಪೊಲೀಸ್ ವರ್ಲ್ಡ್ ಪತ್ರಿಕೆಯ ಜನಕ, ಪೊಲೀಸರ ಪರ ಹೋರಾಟಗಾರ, ಕರ್ನಾಟಕ ಪೊಲೀಸ್ ಮಹಾಸಂಘದ ಸಂಸ್ಥಾಪಕರಾದ ವಿ ಶಶಿಧರ್ ಇವರ ಸಾರಥ್ಯದಲ್ಲಿ ಅತಿ ಶೀಘ್ರದಲ್ಲಿ ನಿಮ್ಮ ಮುಂದೆ ಮೂಡಿಬರಲಿದೆ ಪೊಲೀಸ್ ವರ್ಲ್ಡ್ ಸುದ್ದಿವಾಹಿನಿ.